ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಸುನಿತಾ ವಿಲಿಯಮ್ಸ್ ಅವರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆಂಟನೆಯ ಇಸ್ವಿಯಲ್ಲಿ ನಾಸಾಕ್ಕೆ ಸೇರಿಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಜೂನ್ ತಿಂಗಳಲ್ಲಿ ಅವರು ನಾಸಾಕ್ಕೆ ಸೇರಿಕೊಂಡ್ರು. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಆಗಸ್ಟ್ ತಿಂಗಳಿನಲ್ಲಿ ಅವರಿಗೆ ನಾಸಾದಲ್ಲಿ ತರಬೇತಿ ಪ್ರಾರಂಭವಾಗತ್ತೆ. ಅದರಲ್ಲಿ ಉಪನ್ಯಾಸಗಳು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, ಗಗನನೌಕೆಯ ಕುರಿತಾದಂತಹ ಒಂದಷ್ಟು ಪರಿಚಯಗಳು, ಮನೋದೈಹಿಕ ತರಬೇತಿಗಳು, ವಿಮಾನದ ಮೂಲ ತರಬೇತಿ, ನೀರು ಹಾಗೂ ಕಾಡಿನಲ್ಲಿ ಆಗುವ ಅಪಘಾತಗಳಿಂದ ರಕ್ಷಿಸಿಕೊಳ್ಳುವಂತಹ ಒಂದು ತರಬೇತಿ, ಈ ರೀತಿಯಾದಂತಹ ಸಾಕಷ್ಟು ತರಬೇತಿಗಳನ್ನು ಅವರು ನಾಸಾದಲ್ಲಿ ಪಡ್ಕೊಳ್ತಾರೆ. ಮೂರು ಬಾರಿ ಗಗನದ ಒಂದು ನಡಿಗೆಯನ್ನು ಯಶಸ್ವಿಯಾಗಿ ಪೂರೈಸಿಕೊಂಡು ವಾಪಸ್ ಬರ್ತಾರೆ. ಇವರು ನಿಮೋ ಟು ಮಿಷನ್ ತಂಡದ ಸದಸ್ಯರಾಗಿ ಕೂಡ ಕೆಲಸವನ್ನು ನಿರ್ವಹಿಸ್ತಾರೆ. ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಸುಮಾರು ಒಂಬತ್ತು ದಿನಗಳ ಕಾಲ ನೀರಿನಲ್ಲಿ ಅಕ್ವೇರಿಯಸ್ ಹ್ಯಾಬಿಟ್ಯಾಟ್ನಲ್ಲಿ ವಾಸವಾಗಿರ್ತಾರೆ. ಎರಡು ಸಾವಿರದ ಎಂಟರಿಂದ ನಾಸಾದ ಗಗನಯಾತ್ರಿಗಳ ಕಚೇರಿಯಲ್ಲಿ ಡೆಪ್ಯೂಟಿ ಚೀಫ್ ಆಗಿ ಸುನಿತಾ ವಿಲಿಯಮ್ಸ್ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದೆಲ್ಲದರ ಜೊತೆಯಲ್ಲಿ ಅವರು ಹವ್ಯಾಸಿ ರೇಡಿಯೋ ಆಪರೇಟರ್ ಕೂಡ ಹೌದು. ಅಂದರೆ ಅವರಿಗೆ ರೇಡಿಯೋದಲ್ಲಿ ಕೂಡ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಅವರ ಗಗನಯಾನದ ಹಲವಾರು ಅನುಭವಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಎಸ್ ಟಿ ಎಸ್ ನೂರ ಹದಿನಾರರಲ್ಲಿ ಸುಮಾರು ಅವರು ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಆರನೆಯ ಇಸ್ವಿಯಲ್ಲಿ ಅವರು ಭಾಗವಹಿಸ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಗಗನ ನಡಿಗೆಯನ್ನು ಮೂರು ಸಲ ಪೂರೈಸ್ತಾರೆ. ಅದು ಜನವರಿ ಮೂವತ್ತೊಂದು, ಫೆಬ್ರವರಿ ನಾಲ್ಕು ಮತ್ತು ಫೆಬ್ರವರಿ ಎಂಟರ ಎರಡು ಸಾವಿರದ ಆರನೆಯ ಇಸ್ವಿಯಲ್ಲಿ ಅವರು ಗಗನ ನಡಿಗೆಯನ್ನು ಕೈಗೊಳ್ತಾರೆ. ಅದಾದ ನಂತರದಲ್ಲಿ ಎಸ್ ಟಿ ಎಸ್ ನೂರ ಹದಿನೇಳರಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಮಿಷನ್ ಸ್ಪೆಷಲಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಈ ಒಂದು ನೌಕೆ ಭೂಮಿಗೆ ವಾಪಸ್ ಬರುತ್ತೆ. ಪೌರಾತ್ಯ ದೇಶಗಳ ಒಂದು ಹಗಲು ಸಮಯ ಅಂತ ಹೇಳಿದರೆ ಬೆಳಗ್ಗೆ ಸುಮಾರು ಮೂರು ನಲವತ್ತೊಂಬತ್ತಕ್ಕೆ ಕ್ಯಾಲಿಫೋರ್ನಿಯಾದ ಏರ್ ಫೋರ್ಸ್ ಬೇಸ್ಗೆ ಈ ಒಂದು ಎಸ್ ಟಿ ಎಸ್ ನೂರ ಹದಿನೇಳು ಏನು ಈ ಮಿಷನನ್ನು ಕಳಿಸಿರ್ತಾರೆ, ಅದು ವಾಪಸ್ ಭೂಮಿಗೆ ಬಂದಿಳಿಯುತ್ತೆ. ಸುನಿತಾ ವಿಲಿಯಮ್ಸ್ ಅವರು ಇದರಲ್ಲಿ ಸುಮಾರು ನೂರ ತೊಂಬತ್ತೈದು ದಿವಸಗಳ ಕಾಲ ಅಂತರಿಕ್ಷದಲ್ಲಿ ಕಳೆದಿದ್ರು ಅಂತ ಹೇಳಲಾಗತ್ತೆ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದಂತಹ ಸುನಿತಾ ವಿಲಿಯಮ್ಸ್ ಅವರ ಮೂಲ ಭಾರತ. ಅವರು ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಭಾರತಕ್ಕೆ ಭೇಟಿಯನ್ನು ನೀಡಿರ್ತಾರೆ. ಎರಡು ಸಾವಿರದ ಏಳರ ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತಕ್ಕೆ ಭೇಟಿಯನ್ನು ನೀಡಿರ್ತಾರೆ. ಅವರು ಭಾರತದಲ್ಲಿ ಗುಜರಾತ್ ಮೂಲದವರಾಗಿದ್ದರಿಂದ ಗುಜರಾತ್ನಲ್ಲಿ ಗಾಂಧೀಜಿಯವರು ಸ್ಥಾಪನೆ ಮಾಡಿದಂತಹ ಸಬರಮತಿ ಆಶ್ರಮಕ್ಕೆ ಕೂಡ ಅವರು ಭೇಟಿಯನ್ನು ನೀಡ್ತಾರೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ವಿಶ್ವ ಪ್ರತಿಭಾ ಪ್ರಶಸ್ತಿಯನ್ನು ಕೂಡ ಅವರಿಗೆ ಆ ಸಂದರ್ಭದಲ್ಲಿ ನೀಡಲಾಗತ್ತೆ. ಭಾರತೀಯ ಮೂಲದವರು ಅಲ್ಲದ, ಅಂದರೆ ಭಾರತೀಯ ಪೌರತ್ವವನ್ನು ಪಡ್ಕೊಳ್ಳದೆ ಇರುವಂತಹ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡವರಲ್ಲಿ ಇವರು ಮೊದಲಿಗರು ಅನ್ನುವಂತಹ ಒಂದು ಹೆಗ್ಗಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಇದರ ಜೊತೆಯಲ್ಲಿ ಅವತ್ತಿನ ರಾಷ್ಟ್ರಪತಿ, ಅಂದರೆ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಭಾರತದ ರಾಷ್ಟ್ರಪತಿಯಾಗಿದ್ದಂತಹ ಪ್ರತಿಭಾ ಪಾಟೀಲ್ ಅವರನ್ನು ಕೂಡ ಇವರು ಭೇಟಿ ಮಾಡ್ತಾರೆ. ಇದೆಲ್ಲದರ ಜೊತೆಯಲ್ಲಿ ಅವರಿಗೆ ಕೆಲವೊಂದಷ್ಟು ಪ್ರಶಸ್ತಿ ಪುರಸ್ಕಾರಗಳು ಕೂಡ ದೊರೆತಿದ್ದಾವೆ. ಎರಡು ಬಾರಿ ನೌಕಾ ಪ್ರಶಸ್ತಿಯ ಪದಕಗಳನ್ನು ಪಡ್ಕೊಂಡಿದ್ದಾರೆ. ನೌಕಾ ಮತ್ತು ಕಡಲು ಸೈನಿಕ ಸಾಧನ ಪದಕವನ್ನು ಪಡೆದಿದ್ದಾರೆ. ಇದರ ಜೊತೆಗೆ ಮಾನವೀಯ ಸೇವಾ ಪದಕವನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಸುನಿತಾ ವಿಲಿಯಮ್ಸ್ ಅವರು ಇವತ್ತಿಗೂ ಕೂಡ ಪ್ರಸ್ತುತ ನಾಸಾದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಾಸಾದಲ್ಲಿ ಇನ್ನೂ ಹೆಚ್ಚೆಚ್ಚಿನ ಕೆಲಸಗಳನ್ನು ಮಾಡಲಿ, ಅವರಿಗೆ ಇನ್ನೂ ಹೆಚ್ಚೆಚ್ಚಿನ ಯಶಸ್ಸು ಅವರ ಜೀವನದಲ್ಲಿ ಸಿಗಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.